ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾವಿವತ್ತು ಒಂದು ಐತಿಹಾಸಿಕ ದೇಗುಲದ ದರ್ಶನವನ್ನು ಮಾಡೋಣ. ಶತಮಾನಗಳ ಹಿಂದೆ ವೈಭವವಾಗಿ ಪೂಜೆ ಪುನಸ್ಕಾರಗಳಿಂದ ಮೆರೆದು ಇಂದು ಒಬ್ಬ ಮನುಷ್ಯ ಕೂಡ ಸುಳಿದಾಡದೆ ಅವನತಿಯ ಕೊನೆ ಅಂಚಿನಲ್ಲಿರುವ ಈಶ್ವರನ ಸನ್ನಿಧಿಯನ್ನು ನೋಡೋಣ. ವೀಕ್ಷಕರೇ, ಒಂದೇ ರಾತ್ರಿಯಲ್ಲಿ ದೇವಸ್ಥಾನವನ್ನು ನಿರ್ಮಿಸಿ ಬೆಳಕರಿತು ಅಂತೇಳಿ ಅಲ್ಲಿಗೆ ನಿಲ್ಲಿಸಿ ಹೋದರೆಂದು ಹಾಗೂ ಪ್ರಾಯೋಗಿಕವಾಗಿ ಈ ದೇವಸ್ಥಾನವನ್ನು ನಿರ್ಮಿಸಿ ಬೇರೆಲ್ಲೋ ಮತ್ತೊಂದು ಇದೇ ಮಾದರಿಯ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ ಎಂಬ ಐತಿಹ್ಯವನ್ನು ಜನಪದರು ಹೇಳುತ್ತಾರೆ. ವೀಕ್ಷಕರೇ, ಈ ದೇವಸ್ಥಾನವಿರುವುದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ದಿಡಗ ಎಂಬ ಹಳೆ ಗ್ರಾಮದಲ್ಲಿ. ಇದನ್ನ ಬಿಲ್ಲೇಶ್ವರ ದೇವಸ್ಥಾನ ಅಂತ ಕರೀತಾರೆ. ವೀಕ್ಷಕರೇ, ಈ ಬಿಲ್ಲೇಶ್ವರ ದೇವಸ್ಥಾನವು ಹನ್ನೆರಡರಿಂದ ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣವಾಗಿರುವ ಸಾಧ್ಯತೆಗಳಿದ್ದಾವೆ. ಸ್ಥಳೀಯರ ನಿರಾಸಕ್ತಿಯೋ ಅಥವಾ ನಿರ್ಲಕ್ಷ್ಯವೋ ಒಂದು ಅದ್ಭುತ ಧಾರ್ಮಿಕ ಕೇಂದ್ರವಾಗಬೇಕಿದ್ದ ಈ ಸ್ಥಳ ನಿರ್ವಹಣೆ ಮಾಡುವವರಿಲ್ಲದೆ ಪಾಳು ಬಿದ್ದಿದೆ. ತನ್ನ ಸ್ಥಳದ ಹಿರಿಮೆ ಹಾಗೂ ಮಹಿಮೆಯನ್ನು ಅಲ್ಲಿನ ಜನರು ಮರೆತಿರುವಂತೆ ಕಾಣುತ್ತದೆ. ಇಲ್ಲಿನ ಕೆತ್ತನೆಗಳು ಎಂತಹವರನ್ನು ಮೂಕವಿಸ್ಮಿತರನ್ನಾಗಿ ಮಾಡುತ್ತದೆ. ಇದನ್ನು ನಿರ್ಮಿಸಿದ ಕಲಾವಿದನಿಗೆ ಅನಂತ ನಮನಗಳು. ಆಧುನಿಕ ತಂತ್ರಜ್ಞಾನ ಬಳಸಿ ಇಂಥ ಸೂಕ್ಷ್ಮ ಕೆತ್ತನೆಗಳನ್ನು ನಿರ್ಮಿಸುವುದು ಅಸಾಧ್ಯದ ಸಂಗತಿ. ಅದೆಷ್ಟು ಶ್ರಮವಹಿಸಿರಬೇಕು ಶಿಲ್ಪಿಗಳು, ಇನ್ನೆಷ್ಟು ಸಮಯ ತೆಗೆದುಕೊಂಡಿರಬೇಕು ಈ ದೇವಸ್ಥಾನವನ್ನು ಇಷ್ಟೊಂದು ವೈಭವವಾಗಿ ನಿರ್ಮಿಸಲು. ಇತಿಹಾಸ ಸಂಶೋಧಕರು ಸಾಕಷ್ಟು ಬಾರಿ ಭೇಟಿ ಕೊಟ್ಟು ತಮ್ಮ ತಮ್ಮ ಕೆಲಸ ಮಾಡ್ಕೊಂಡು ಹೋಗಿರ್ತಾರೆ. ಇತಿಹಾಸಕಾರರಿಗಿಂತ ಜಾಸ್ತಿ ಇಲ್ಲಿಗೆ ನಿಧಿ ಸಂಶೋಧಕರು ಜಾಸ್ತಿ ಬಂದು ಹೋಗಿದ್ದಾರೆ ನಿಧಿ ಆಸೆಗೋಸ್ಕರ. ಪ್ರಾಂಗಣದಲ್ಲಿ ಇತ್ತೆನ್ನಲಾದ ಬೃಹತ್ ಶಿವಲಿಂಗವು ಕಳುವಾಗಿದೆ ಎನ್ನಲಾಗಿದೆ. ಅದರ ಮೂಲ ಸ್ಥಾನಕ್ಕೆ ಹಾನಿಯಾಗಿರುವುದು ಕಂಡುಬರುತ್ತದೆ. ಮತ್ತೊಂದು ಕೋಣೆಯಲ್ಲಿ ಮಧ್ಯಮ ಗಾತ್ರದ ಶಿವಲಿಂಗವಿದೆ. ಅದರ ಎದುರುಗಡೆ ಇದ್ದಂತಹ ನಂದಿಯ ವಿಗ್ರಹವನ್ನು ಕೂಡ ಕಳುವು ಮಾಡಲಾಗಿದೆ. ಮಹಾಶಿವರಾತ್ರಿ ಹಾಗೂ ಶ್ರೀರಾಮನವಮಿಯ ಸಂದರ್ಭದಲ್ಲಿ ಬಿಲ್ಲೇಶ್ವರನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದಂತೆ. ವಿಶೇಷವಾಗಿ ಮಹಾಶಿವರಾತ್ರಿ ಹಬ್ಬದಂದು ಬಿಲ್ಲೇಶ್ವರನಿಗೆ ಸೂರ್ಯನ ರಶ್ಮಿಗಳು ತಾಗುತ್ತವಂತೆ. ದೇಗುಲದ ಕೆತ್ತನೆಯನ್ನು ನೋಡಿದರೆ ಗತದ ವಿಜೃಂಭಿತ ವೈಭವವನ್ನು ಕಲ್ಲುಗಳ ಮೇಲಿನ ಶಿಲ್ಪಗಳು ಕೂಗಿ ಕೂಗಿ ಹೇಳುತ್ತವೆ. ಆಲಿಸುವ ಶ್ರೋತೃಗಳು ನಾವಾಗಬೇಕಷ್ಟೆ. ಇಲ್ಲಿರುವುದು ಲಿಂಗಸ್ವರೂಪಿ ಶಿವನೇ ಆದರೂ ದೇವಸ್ಥಾನದ ಹೆಬ್ಬಾಗಿಲಲ್ಲಿ ನರಸಿಂಹನ ಕೆತ್ತನೆ ಇದೆ. ಬಹುಶಃ ಇದು ಆರಂಭದಲ್ಲಿ ವೈಷ್ಣವ ಪಂಥದ ಧಾರ್ಮಿಕ ಕೇಂದ್ರವಾಗಿದ್ದು, ಕಾಲಾನಂತರದಲ್ಲಿ ಶೈವ ಪಂಥ ಉಚ್ಛ್ರಾಯ ಸ್ಥಿತಿಗೆ ತಲುಪಿದ ಮೇಲೆ ಇಲ್ಲಿನ ಮೂಲ ವೈಷ್ಣವ ದೇವಮೂರ್ತಿಗಳನ್ನು ತೆಗೆದು ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದಂತಿದೆ.
ಭಕ್ತಿಯಿಂದ ಕೈ ಮುಗಿದು ಹೋಗುವ ಕ್ಷೇತ್ರಕ್ಕೆ ನಮ್ಮ ಜನರು ಅದರ ಪ್ರವೇಶ ಮಾಡುವುದಿರಲಿ, ಸಮೀಪ ಸುಳಿದಾಡಲು ಹೆದರುತ್ತಾರೆ. ಅದ್ಭುತ ಶೈಲಿಯ ವಿನ್ಯಾಸ, ಕಲಾ ನೈಪುಣ್ಯತೆ ಒಮ್ಮೆ ನೋಡಿದರೆ ಬೆರಗಿನ ಬೆಳಗು ನಮ್ಮಲ್ಲಿ ಪ್ರಜ್ವಲಿಸುವುದು. ಹೊಯ್ಸಳರ ಕಾಲಘಟ್ಟದ್ದು ಎನ್ನಲಾದ ದೇವಾಲಯವಿಂದು ಸ್ಥಳೀಯರ ದಿವ್ಯ ನಿರ್ಲಕ್ಷ್ಯದಿಂದ ಶತಶತಮಾನಗಳಿಂದ ಪೂಜೆ ಪುನಸ್ಕಾರಗಳಿಲ್ಲದೆ ಬಿಲ್ಲೇಶ್ವರನು ವಂಚಿತನಾಗಿದ್ದಾನೆ. ಭಗ್ನಗೊಂಡರೂ ತನ್ನ ಸೌಂದರ್ಯವನ್ನು ಕಿಂಚಿತ್ತೂ ಕಳೆದುಕೊಂಡಿಲ್ಲ. ನೋಡುಗರನ್ನು ಆಕರ್ಷಿಸುತ್ತದೆ. ತಿಳಿಯುವ ಕುತೂಹಲ ಇರುವವರು ದೇವಸ್ಥಾನದ ಪ್ರವೇಶ ಮಾಡುವುದು ತುಸು ಘಾಸಿಯೇ. ಅಲ್ಲಿನ ಜನರು ಅವರಿಗೆ ಭಯಪಡಿಸುತ್ತಾರೆ. ದೇಗುಲದ ಜೀರ್ಣೋದ್ಧಾರಕ್ಕೆ ಒಂದು ಸಂಘಟನೆಯನ್ನು ಹುಟ್ಟುಹಾಕಬೇಕಿದೆ. ಊರಿನ ಯುವಕರು ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸಿ. ಮತ್ತೊಮ್ಮೆ ಭೇಟಿ ಕೊಡುತ್ತೇನೆ ಬಿಲ್ಲೇಶ್ವರನ ಸನ್ನಿಧಿಗೆ. ಮಧುಸೂದನ ಎನ್, ಬೈಚನಹಳ್ಳಿ.